ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರನ್ನು ಆರಂಭದಿಂದ ಅಭ್ಯಾಸ ಮಾಡ್ತಾ ಹೋಗುವ, ಪರೀಕ್ಷೆಯ ತಯಾರಿಯನ್ನು ಮಾಡ್ಕೊಳ್ತಾ ಹೋಗುವ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನ. ಅಂತಿಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಈಗಾಗಲೇ ನಾನು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಳೆಯ ವಿಡಿಯೋದಲ್ಲಿ ಕೂಡ ಅದನ್ನು ಹಾಕಿದ್ದೇನೆ, ಪ್ಲೇಲಿಸ್ಟಲ್ಲಿ ಕೂಡ ಇದೆ. ಇವತ್ತಿನಿಂದ ಇದನ್ನು ಆರಂಭದಿಂದ ಕಲಿತಾ ಹೋಗುವ. ಇದನ್ನು ನೀವು ನಿಧಾನದಲ್ಲಿ ತಯಾರಿಯನ್ನು ಮಾಡಿಕೊಳ್ತಾ ಹೋಗಿ ಪ್ರತಿ ದಿವಸ. ಇದರಲ್ಲಿ ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಮೊದಲಿಗೆ ಗುರುತು ಹಾಕ್ಕೊಳ್ಳಿ. ಯಾರೆಲ್ಲ ಪುಸ್ತಕಗಳು ನಿಮ್ಮ ಬಳಿ ಇದೆ, ಯಾರ ಬಳಿ ಪುಸ್ತಕಗಳಿದೆ, ನೀವು ಪುಸ್ತಕದಲ್ಲೇ ಗುರುತನ್ನು ಹಾಕ್ಕೊಳ್ಳಿ. ಒಂದು ವೇಳೆ ನೀವು ನಿಮಗೆ ಇನ್ನೂ ಪುಸ್ತಕಗಳು ಸಿಗಬೇಕಷ್ಟೇ ಅಥವಾ ಮುಂದಿನ ವರ್ಷಕ್ಕೆ ನೀವು ತಯಾರಿಯನ್ನು ಮಾಡ್ಕೊಳ್ತಿದ್ದೀರಿ ಅಂತಾದರೆ ಪುಸ್ತಕಗಳಿಗೆ ಇರುವುದಿಲ್ಲಲ್ಲ, ಆವಾಗ ನೀವೇನು ಮಾಡಿ ಅಂದರೆ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ, ಅದರಲ್ಲಿ ಬರೀರಿ. ಮೊದಲನೇದಾಗಿ ಬ್ಲಾಕ್ ಒಂದರಲ್ಲಿ ನಾನು ಯಾವುದನ್ನೆಲ್ಲ ಓದ್ಕೊಳ್ಬೇಕು ಅಂತ ಹೇಳ್ತೇನೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿದು. ಇದೆಲ್ಲ ಕೂಡ ರಿಪೀಟ್ ಆಗಿ ಕೇಳಿರುವಂತಹ ಪ್ರಶ್ನೆಗಳು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದಾಗ ನಿಮಗೆ ಅದರಲ್ಲಿ ಇದೆಲ್ಲ ಕೂಡ ರಿಪೀಟ್ ಆಗಿ ಕೇಳುವಂತಹ ಪ್ರಶ್ನೆಗಳು. ಆದರೆ ಅಂಕಗಳಲ್ಲಿ ಬದಲಾವಣೆಗಳಿರ್ತದೆ. ಈಗ ಒಂದು ವರ್ಷ ಹದಿನೈದು ಅಂಕಕ್ಕೆ ಕೊಟ್ಟ ಪ್ರಶ್ನೆ ಮುಂದಿನ ವರ್ಷಕ್ಕೆ ಅವ್ರು ಏನು ಮಾಡ್ತಾರೆ, ಅದನ್ನೇ ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ, ಅಥವಾ ಐದು ಅಂಕದ ಪ್ರಶ್ನೆ ಹತ್ತು ಅಂಕಕ್ಕೆ ಕೇಳುವಂಥದ್ದು. ಈ ರೀತಿಯ ಬದಲಾವಣೆಗಳು ಇರ್ತದಷ್ಟೇ ಹೊರತು ಪ್ರಶ್ನೆಗಳು ಅವುಗಳೇ ಇರುವಂಥದ್ದು. ಈಗ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ನೀವು ಬ್ಲಾಕ್ ಒಂದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಖ್ಯೆ, ಆಮೇಲೆ ವ್ಯಾಪ್ತಿ, ವಸ್ತು ವಿಷಯ, ಸಮಂಜಸತೆ. ಈ ನಾಲ್ಕು ವಿಚಾರಗಳು ಈ ಒಂದು ಘಟಕದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವುದಾದ್ರೂ ಒಂದು ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ. ಇನ್ನು ಘಟಕ ಮೂರು ನೋಡಿದರೆ ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆಯನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಗ್ರಾಮ ಸಮುದಾಯದ ವಿನ್ಯಾಸ ಅಥವಾ ಮಾದರಿಗಳನ್ನು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಘಟಕ ನಾಲ್ಕರಲ್ಲಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು, ಅದರಲ್ಲಿ ಗ್ರಾಮ ಮತ್ತು ನಗರದ ತುಲನೆ ಅಂದರೆ ವ್ಯತ್ಯಾಸವನ್ನು ಮಾಡಲಿಕ್ಕಿರುವಂಥದ್ದು ಹತ್ತು ಅಂಕಕ್ಕೂ ಕೂಡ ಬಂದಿದೆ, ಐದು ಅಂಕಕ್ಕೂ ಕೂಡ ಬಂದಿದೆ. ಇನ್ನು ಗ್ರಾಮ ಮತ್ತು ನಗರಗಳ ಸಾತತ್ಯ, ಗ್ರಾಮ ನಗರಗಳ ಪರಸ್ಪರ ಅವಲಂಬನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಜಾರ್ಜ್ ಮನಿ ವ್ಯವಸ್ಥೆ, ಜಾರ್ಜ್ ಮನಿ ವ್ಯವಸ್ಥೆ ಇಂಪಾರ್ಟೆಂಟ್ ಆಗಿದೆ, ಐದು ಅಂಕಕ್ಕೆ ಬಂದಿದೆ. ಆಮೇಲೆ ಘಟಕ ಆರರಲ್ಲಿ ಗ್ರಾಮೀಣ ಧರ್ಮ, ಗ್ರಾಮೀಣ ಅಧ್ಯ ಗ್ರಾಮೀಣ ಧರ್ಮದ ಅಧ್ಯಯನಕ್ಕಿರುವಂತಹ ಕಾರಣಗಳು ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಐದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅದರಿಂದ ಬ್ಲಾಕ್ ನಾಲ್ಕರಲ್ಲಿ ಇವಿಷ್ಟು ಪ್ರಶ್ನೆಯನ್ನು ಓದ್ಕೊಳ್ಳೇಬೇಕು, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ಎರಡಕ್ಕೆ ಬಂದಾಗ ಭೂ ಸುಧಾರಣೆಯ ಉದ್ದೇಶ, ಅದರ ಧ್ಯೇಯಗಳನ್ನು ಓದ್ಕೊಳ್ಬೇಕು. ಅದಾದ ನಂತರ ಇಲ್ಲಿ ಗ್ರಾಮೀಣ ಸಮಸ್ಯೆಗಳನ್ನು ಓದ್ಕೊಳ್ಬೇಕು, ಸಾಕ್ಷರತೆಯ ಸವಾಲುಗಳೇನಿದೆ ಅದನ್ನು ಓದ್ಕೊಳ್ಬೇಕು. ಹದಿನೈದು ಅಂಕಕ್ಕೆ ಸಾಕ್ಷರತೆಯ ಸವಾಲುಗಳನ್ನು ಕೇಳ್ತಾರೆ. ಆಮೇಲೆ ಭಾರತದ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ರಚನೆ ಪಾತ್ರಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ ಮೂರಲ್ಲಿ ನೀವು ನೋಡಿದರೆ ನಗರ ಸಮಾಜಶಾಸ್ತ್ರದ ಪರಿಚಯ, ಸ್ವರೂಪ, ವ್ಯಾಪ್ತಿಯನ್ನು ಓದ್ಕೊಳ್ಬೇಕು. ಹಾಗೆ ನಗರದ ವಿಧಗಳು, ಗುಣಲಕ್ಷಣಗಳು ಇಂಪಾರ್ಟೆಂಟ್. ನಗರೀಕರಣದ ಬಗ್ಗೆ ಕೂಡ ಓದ್ಕೊಳ್ಬೇಕು. ಬ್ಲಾಕ್ ನಾಲ್ಕರಲ್ಲಿ ನಾವು ನೋಡಿದರೆ ನಗರ ಬೆಳವಣಿಗೆಯ ಸಿದ್ಧಾಂತ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ನಗರದ ಸಮಸ್ಯೆಗಳು ಓದ್ಕೊಳ್ಬೇಕು. ಆಮೇಲೆ ನಗರ ಯೋಜನೆಯ ಉದ್ದೇಶಗಳು. ಇವಿಷ್ಟನ್ನು ನೀವು ಗುರುತನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಾನು ಪ್ರತಿ ಒಂದು ಪ್ರಶ್ನೆಯ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಮುಂದಿನ ವಿಡಿಯೋದಲ್ಲಿ ಆ ಒಂದು ಪ್ರತಿಯೊಂದು ಪ್ರಶ್ನೆಯ ವಿವರಣೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. ಎಲ್ಲವನ್ನು ಜೊತೆಯಾಗಿ ಬೇಡ, ನಾವು ಒಂದೊಂದನ್ನೇ ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.